ಮಾರಿ ಹೋಗೈ ಸೋಬಾನೆ ಸೋಬನ ಬನ್ನಿ. ರಂಗೋಲಿ ನೋಡಿದರೆ ದುಃಖ ಬಡದು ಮಗಳೇ, ದುಃಖ ಬಡದು ಮಗಳೇ, ನಾ ಕೊಟ್ಟ ಮನಿಗೆ ಸೊಸೆಯಾದೆ ಸೋಬಾನೆ ಸೋಬನ ಬನ್ನಿ. ನಾ ಕೊಟ್ಟ ಮನಿಗೆ ಸೊಸೆಯಾದೆ ಸೋಬಾನೆ ಸೋಬನ ಬನ್ನಿ. ಅಕ್ಕ ತಂಗಿಯರು ಸೇರಿ ಹೊಳೆಯ ನೀರಿಗೋಗಿ, ಹೊಳೆಯ ನೀರಿಗೋಗಿ, ಅತ್ತಗೋ ನುಡೆ ತಂಗಿ ತವರೂರ ಸೋಬಾನೆ ಸೋಬನ ಬನ್ನಿ. ಅತ್ತಗೋ ನುಡೆ ತಂಗಿ ತವರೂರ ಸೋಬಾನೆ ಸೋಬನ ಬನ್ನಿ. ಅತ್ತಗೋ ನುಡೆ ತಂಗಿ ತವರೂರಣ್ಣನು ಮಾನೆ, ತವರೂರಣ್ಣನ ಮಾನೆ, ಗುತ್ತಿಯ ತೇರ ಎಳದಂಗೆ ಸೋಬಾನೆ ಸೋಬನ ಬನ್ನಿ. ಗುತ್ತಿಯ ತೇರ ಎಳದಂಗೆ ಸೋಬಾನೆ ಸೋಬನ ಬನ್ನಿ. ಪಟ್ಟೆ ಸೀರೆ ನುಡಸಿ ಹೊನ್ನ ಮಡಲ ತುಂಬಿ, ಹೊನ್ನ ಮಡಲ ತುಂಬಿ, ಹೆತ್ತ ಮೇಲೆ ತನಕ ಕೊಳಗಿದಳೆ ಸೋಬಾನೆ ಸೋಬನ ಬನ್ನಿ. ಹೆತ್ತ ಮೇಲೆ ತನಕ ಕೊಳಗಿದಳೆ ಸೋಬಾನೆ ಸೋಬನ ಬನ್ನಿ. ಹೆತ್ತ ಮೇಲೆ ತನಕ ಕೊಳಗಿರೆ ನಮ್ಮ ಕಳಿಗಾಳೆ ನಮ್ಮ ಕೋಲ ಸಂಪಿಗೆಯ ವನ ತನಕ ಸೋಬಾನೆ ಸೋಬನ ಬನ್ನಿ. ಕೋಲ ಸಂಪಿಗೆಯ ವನ ತನಕ ಸೋಬಾನೆ ಸೋಬನ ಬನ್ನಿ. ಕೋಲ ಸಂಪಿಗೆಯ ವನ ತನಕ ಕಳಸಲೋದ್ರೆ, ಒಣ ತನಕ ಕಳಸಲೋದ್ರೆ, ಯಾಕೆ ತಾಯವ್ವ ಒಳತಿದೆ ಸೋಬಾನೆ ಸೋಬನ ಬನ್ನಿ.
ಪಿಕ್ಚರೇ ಹೋಗಕ್ಕೆ.
ಅಲ್ಲಿ
ಕಾಶಿ ಕಟ್ಟೋದುಗಿಂತ ಕಲ್ಯಾಣ ಕಟ್ಟೋದು ಲೇಸೆ ರೂಢಿಗೆ ಸ್ಫುರನ ಕೂಪದಿಂದ ಸು ರೂಢಿಗೆ ಸ್ಫುರನ ಕೂಪದಿಂದ ಸು ರೂಢಿಗೆ ಸ್ಫುರನ ಕೂಪದಿಂದ ದಾರೆ ರುದ್ರನ ಮಗನೇ ಕಲಿ ಹನುಮಾಸು ರುದ್ರನ ಮಗನೇ ಕಲಿ ಹನುಮಾಸು ರುದ್ರನ ಮಗನೇ ಕಲಿ ಹನುಮೀರ ಭದ್ರತಿದ್ದಯ್ಯ ಮನಕೈಯ ಮತಿಗಳಸು ತಿದ್ದಯ್ಯ ಮನಕೈಯ ಮತಿಗಳಸು. ಅಣ್ಣ ಬಸವಯ್ಯ ಗಯ್ಯ ಮಕ್ಕಳಿಲ್ಲಂದೇಳಿ ಹನ್ನೆರಡ ವರ್ಷ ತಪಸಿದ್ರೇಸು ಹನ್ನೆರಡ ವರ್ಷ ತಪಸಿದ್ರೇಸು. ಬಸವಣ್ಣನ ಭಗತಿ ಮೆಚ್ಚಿ ನುಡಿಗೀಶ್ವರ ಸ್ವಾಮಿ ಸಣ್ಣದೊಂದಿರುವೆ ಕೋಳಿಗರೇಸು ಸಣ್ಣದೊಳಿಗರೇಸು. ಕಂಡ ಪರಸಾದ ಬಿಡಲು ಬಾರದಂದು ಆ ಪರಸಾದ ಗಂಟ ಕಟ್ಯಗಲಿಗೆ ಏರ್ಯರೇಸು ಗಂಟ ಕಟ್ಯಗಲಿಗೆ ಏರ್ಯರೇಸು ಗಂಟ ಕಟ್ಯಗಲಿಗೆ ಏರರೆ ಬಸವಯ್ಯ ದೇವರ ಕ್ವಾಣ್ಯಾಗ ಇಡುತ್ತರೇಸು ದೇವರು ಕಾಣ್ಯಾಗ ಇಡುತ್ತರೇಸು ದೇವರು ಕ್ವಾಣ್ಯಾಗ ಇಡುತ್ತಾರೆ ಬ ಬಸವಯ್ಯ ನೀಲೋ ಸ್ತ್ರೀ ಕರದೆಯ ಬೆಸಗುಂಡೇಸು ನೀಲೋ ಸ್ತ್ರೀ ಕರದೆಯ ಬೆಸಗುಂಡೇಸು ನೀಲ ಸ್ತ್ರೀ ಕರದೆಯ ಬೆಸಗುಂಡೆ ನಂದರೆ ದೇವರು ಕ್ವಾಣೆಯ ದವಳಿಸೇಸು ದೇವರ ಕ್ವಾಣೆಯ ದವಳಿಸೇಸು ದೇವರ ಕ್ವಾಣೆಯ ದವಳಿಸೆ ನಂದೇಳಿ ಬಾಚಲಿಗೋ ಬೆಂಕಿಯನಗೂಡೇಸು ಬಾಚಲಿಗೋ ಬೆಂಕಿಯನಗೂಡೇಸು. ಅಷ್ಟೊಂದ ಮಾತ ಕೇಳಳೆ ನಾಗಮ್ಮ ನಾದಿನಿ ದಲಿಗೆ ನಡುದಳೇಸು ನಾದಿನಿ ನೀದಲಿಗೆ ನಡುದಳೇಸು ನಾದಿನಿ ನಾದಿನಿ ಬಲ್ಲಿ ನಾದಿನಿ ನಾಗವ್ವ ಬಲ್ಲಿ ನಾದಿನಿ ನೀಗವ್ವ ನೀವು ಬಲ್ಲಿಸು ನಾದಿನಿ ನಾಗವ್ವ ನೀವು ಬಲ್ಲಿಸು. ಅಷ್ಟೊಂದ ಮಾತ ಕೇಳಳೆ ನಾಗವ್ವ ಅತ್ತಿಗಿದ್ದಲಿಗೆ ನಡೆದಳೇಸು ಅತ್ತಿಗಿದ್ದಲಿಗೆ ನಡುದಳೇಸು ಅತ್ತಿಗಿದ್ದಲಿಗೆ ಹೋದಳೆ ನಾಗವ್ವ ಕರದಿದ ಕಾರಣವ ನಮಗೇಳೇಸು ಕರದಿದ ಕಾರಣವ ನಮಗೇಳೇಸು. ಕೈನು ಕರಿಯನಿಲ್ಲವೆಂತು ಕರಿಯನಿಲ್ಲ ದೇವರ ಕ್ವಾಣೆಯ ದವಳಿಸೇಸು ದೇವರು ಕ್ವಾಣೆಯ ದವಳಿಸೇಸು ದೇವರು ಕ್ವಾಣೆಯ ದವಳಿಸೇ ನಂದೇಳಿ ಬಾಚಲಿಗೋ ಬೆಂಕಿಯನಗೂಡೇಸು ಬಾಚಲಿಗೋ ಬೆಂಕಿಯನಗೂಡೇಸು. ಅಷ್ಟೊಂದ ಮಾತ ಕೇಳಳೆ ನಾಗವ್ವ ಬಾಚಲಿಗೋ ಬೆಂಕಿಯನಗೂಡೇಸು ಬಾಚಲಿಗೋ ಬೆಂಕಿಯನಗೂಡೇಸು ಬಾಚಲಿಗೋ ಬೆಂಕಿಯನಗುಡೆ ನಾಗವ್ವ ಕ್ವಾಟಿಗರ ಮನೆಗೆ ನಡುದಳೇಸು ಕ್ವಾಟಿಗರ ಮನೆಗೆ ನಡುದಳೇಸು ಕ್ವಾಟಿಗರ ಮನೆಗೆ ಹೋದಳೆ ನಾಗವ್ವ ಗೋವಿನ ಸಗಣಿಯ ಕಿರಿಬೆಳ್ಳೇಸು ಗೋವಿನ ಸಗಣಿ ಕಿರಿಬೆಳ್ಳೇಸು ಗೋವಿನ ಸಗಣಿಯ ಕಿರಿಬೆಳ್ಳೆ ತಕ್ಕೊಂದು ದೇವರು ಮಾಣೆಯ ದವಳಿಸೇಸು ದೇವರು ಕ್ವಾಣೆಯ ದವಳಿಸೇಸು ದೇವರು ಕ್ವಾಣೆಯ ದವಳಿಸೆ ನಾಗವ್ವ ಪರಸದ ಕಂಡಾಳೆಯ ಇದರಿಗೇಸು ಪರಸದ ಕಂಡಾಳೆಯ ವಿದರಿಗೇಸು. ಅಣ್ಣ ಬಸವಯ್ಯ ದುಡ್ಡ ಕೊಟ್ಟರು ದೊರೆಯೇ ಇಪ್ಪತ್ತ ಗಂಟೆಯ ಇಪ್ಪರತಾಸು.
ಇಪ್ಪತ್ತ ಗಂಟೆಯ ಇಪರತಸು ಇಪ್ಪತ್ತ ಗಂಟೆಯ ಇಪರತ ನಂದೇಳಿ ಆ ಗಂಟ ನವಳೆಯ ಉಗು ಚಾಳೇಸು ಆ ಗಂಟ ನವಳೆಯ ಉಗು ಚಾಳೇಸು ಆ ಗಂಟ ನವಳೆಯ ಉಗುಚಳೆ ನಾಗವ್ವ ಲಿಂಗ ಜಂಗಮರಿಗರಿ ಪರಿಶಸು ಲಿಂಗ ಜಂಗಮರಿಗರಿ ಪರಿಶಸು ಲಿಂಗ ಜಂಗುಮರಿಗರಿ ಪರಿಶ ಮಾಡ್ಯಾಳೆ ಆ ಪರಸದ ನವಳೆ ಸಲಿಶಾಳೇಸು ಆ ಪರಸದ ನವಳೆಯ ಸಲಿಶಾಳೇಸು ಆ ಪರಸದ ನವಳೆಯ ಸಲಿಶಳೆ ನಾಗವ್ವ ಮತ್ತೆ ಆಡೋದಕ್ಕೆ ನಡುದಾಳೇಸು ಮತ್ತೆ ಆಡೋದಕ್ಕೆ ನಡುದಾಳೇಸು ಮತ್ತೆ ಆಡೋದಕ್ಕೆ ಹೋದಳೆ ನಾಗವ್ವ ಒಂದ ಕೊಪ್ಪರಿ ನೀರು ಕಾವುತ್ತ ಮರಳುತ್ತ ಸಾದೆಣ್ಣೆನಕ್ಕೆ ಸುಳಿ ಮಳ್ಳೇಸು ಸಾದೆಣ್ಣೆನಕ್ಕೆ ಸುಳಿ ಮಳ್ಳೇಸು ಸಾದೆಣ್ಣೆನಕ್ಕೆ ಸುಳಿ ಮಳ್ಳಿದಗ್ಗಾಣೆ ಈಗಿಳದರು ಬಸವ ಜಳಕ ಕೇಸು ಈಗಿಳದರು ಬಸವ ಜಳಕ ಕೇಸು. ಹಾಸ್ಕಲ್ ಹೊಳದ ಕಲ್ಲು ನೀರೇ ಪಚ್ಚದ ಕಲ್ಲು ನಾಗರ ಕಲ್ಲಯ್ಯ ನನಗಲ್ಲೇಸು ನಾಗರ ಕಲ್ಲಯ್ಯ ನನಗಲ್ಲೇಸು ನಾಗರ ಕಲ್ಲಯ್ಯ ನನಗಲ್ಲು ಬಚ್ಚಲಿಗೆ ಈಗಳದರು ಬಸವ ಜಳಕ ಕೇಸು ಈಗಿಸ್ಗರ ಬಸವ ಜಳಕ ಕೇಸು. ಸ್ನಾನ ಮಾಡ್ಯಾರೆ ಜೋತರನ ಊಟಾರೆ ದೇವರ ಕ್ವಾಣಿಗೆ ನಡುದರೇಸು ದೇವರ ಕ್ವಾಣಿಗೆ ನಡುದರೇಸು ದೇವರ ಕ್ವಾಣಿಗೆ ಹೋದರೆ ಬಸವಯ್ಯ ಪರಸದ ಕಂಡರೆ ಇದರಿಗೇಸು ಪರಸದ ಕಂಡರೆ ವಿದರಿಗೇಸು. ಇಟ್ಟ ಪರಸದ ಬಟ್ಟನೆ ಬವಲ್ಯಾದವೆ ಆ ಪರಸದ ನ್ಯಾರೆಯ ಸಲಿಶರೇಸು ಆ ಪರಸದ ನ್ಯಾರೆಯ ಸಲಿಶರೇಸು ಆ ಪರಸದ ನ್ಯಾರೆಯ ಸಲಿಶರೇ ನಂದೇಳಿ ನೀಲಸ್ತ್ರೀ ಕರದೆಯ ಬೆಸಗುಂಡೇಸು ನೀಲಸ್ತ್ರೀ ಕರದೆಯ ಬೆಸಗುಂಡೇಸು.
ಪಾಪ ಕಾಣನಿಲ್ಲ, ಪುಣ್ಯವು ಕಾಣನಿಲ್ಲ, ಅವ ಪಾಪಕ್ಕೂ ನಮಗೆ ಗುರತಿಲ್ಲ ಸು ಯಾವ ಪಾಪವು ನಮಗೆ ಗುರತಿಲ್ಲ ಸು ಯಾವ ಪಾಪವು ನಮಗೆ ಗುರತಿಲ್ಲ. ನಂದೇಳಿ ನಾಗವ್ವಿದ್ದಲಿಗೆ ನಡುದಾಳೇಸು, ನಾಗವ್ವಿದ್ದಲಿಗೆ ನಡುದಾಳೇಸು. ನಾಗವ್ವಿದ್ದಲಿಗೆ ಹೋದಳೆ ನಾನೀಲವ್ವ, ನಾಗವ್ವ ಕರದೆಯ ಬೆಸಗುಂಡೇಸು, ನಾಗವ್ವನು ಕರದೆಯ ಬೆಸಗುಂಡೇಸು. ನಾದಿನಿ ನಾದಿನಿ ಬಲ್ಲಿ ನಾದಿನಿ ನಾಗವ್ವ ಬಲ್ಲಿ ನಾದಿನಿ ನಾಗವ್ವ ನೀವು ಬಲ್ಲಿಸು, ನಾದಿನಿ ನಾಗವ್ವ ನೀವು ಬಲ್ಲಿಸು, ನಾದಿನಿ ನಾಗವ್ವ ನೀವು ಬಲ್ಲಿ. ನಂದೇಳಿ ಆರೇಳ ಸಲ್ಲ ಕರುದಾಳೇಸು, ಆರೇಳ ಸಲ್ಲ ಕರುದಾಳೇಸು. ಅಷ್ಟೊಂದ ಮಾತ ಕೇಣಳೆ ನಾಗವ್ವ ಅತ್ತಿಗಿದ್ದಲಿಗೆ ನಡದಾಳೇಸು, ಅತ್ತಿಗಿದ್ದಲಿಗೆ ನಡುದಾಳೇಸು. ಏನು ಕರದೀರತಿಗೆ ಎಂತು ಕರದೀರತಿಗೆ, ಈಗೇನು ಕಾರಣಕೈಯ ಕರದೀರಿಸು, ಈಗೇನು ಕಾರಣಕೈಯ ಕರದೀರಿಸು. ಏನು ಈಗೇನು ಕಾರಣಕೈಯ ಕರದಿರಿಯತಿಗೆ, ಕರದಿದು ಕಾರಣವ ನಮಗೇಳಿಸು, ಕರದಿದು ಕಾರಣವ ನಮಗೇಳಿಸು. ಏನು ಕರಿಯನಿಲ್ಲವೆಂತು ಕರಿಯನಿಲ್ಲ, ನಿಮ್ಮಣ್ಣರು ನಿಮ್ಮ ಕರಿ ಮಾಡೇಸು, ನಿಮ್ಮಣ್ಣರು ನಿಮ್ಮ ಕರಿ ಮಾಡೇಸು. ಅಷ್ಟೊಂದ ಮಾತ ಕೇಳಳೆ ನಾಗವ್ವ ಅಣ್ಣಿದ್ದರು ಬಳಿಗೆ ನಡುದಾಳೇಸು, ಅಣ್ಣಿದ್ದರು ಬಳಿಗೆ ನಡುದಾಳೇಸು. ಅಣ್ಣಿದ್ದರು ಬಳಿಗೆ ಹೋದಳೆ ನಾಗವ್ವ, ಅಣ್ಣಯ್ಯನು ಕರದೆಯ ಬೆಸಗುಂಡೇಸು, ಅಣ್ಣಯ್ಯನು ಕರದೆಯ ಬೆಸಗೊಂಡೇಸು. ಏನು ಕರದೀರಣ್ಣ ಎಂತು ಕರದೀರಣ್ಣ, ಕರದಿದು ಕಾರಣವ ನಮಗೇಳಸು, ಕರದಿದು ಕಾರಣವ ನಮಗೇಳಸು.
ಇಟ್ಟ ಪರಸದ ಬಟ್ಟನೆ ಬವಲ್ಯಾದವೆ, ಆ ಪರಸದ ನ್ಯಾರೇ ಸಲಿಶರೇಸು, ಆ ಪರಸದ ನ್ಯಾರೇ ಸಲಿಶರೇಸು. ಅಣ್ಣ ಬಸವಯ್ಯ ದುಡ್ಡ ಕೊಟ್ಟರು ದೊರೆಯೇ ಇಪ್ಪತ್ತ ಗಂಟೆಯ ಇಪರತಸು, ಇಪ್ಪತ್ತ ಗಂಟೆಯ ಇಪರತಸು, ಇಪ್ಪತ್ತ ಗಂಟೆಯ ಇಪರತ ನಂದೇಳಿ ಆ ಪ್ರಸಾದ ನಾನೇ ಸಡಲಿಶೇಸು, ಆ ಪ್ರಸಾದ ನಾನೇ ಸಡಲಿಶೇಸು, ಆ ಪ್ರಸಾದ ನಾನೇ ಸಡಸಿಸೆ ಅಣ್ಣಯ್ಯ ಲಿಂಗ ಜಂಗು ಮರಿಗರಿ ಪರಿಶಸು, ಲಿಂಗ ಜಂಗು ಮರಿಗರಿ ಪರಿಶಸು, ಲಿಂಗ ಜಂಗು ಮರಿಗರಿ ಪರಿಶ ಮಾಡಿದೆ ಆ ಪ್ರಸಾದ ನಾನೇ ಸಲಸಿದೇಸು, ಆ ಪ್ರಸಾದ ನಾನೇ ಸಲಸಿದೇಸು. ತಿಂದರೊಳ್ಳೆದೆ ತಂಗಿ ತಿಂದರು ಲೇಸತೆ ತಂಗಿ, ಹ್ಯಾಗ್ತಿದೆ ಗಂಡ ಕೊಮರನಾಸು, ಹ್ಯಾಗ್ತಿದೆ ಗಂಡ ಕೊಮರನಾಸು. ಪಾಪ ಕಣನಿಲ್ಲ ಪುಣ್ಯವು ನೋಡನಿಲ್ಲ, ಯಾವ ಪಾಪವು ನಮಗೆ ಗುರತಿಲ್ಲ ಸು, ಯಾವ ಪಾಪವು ನಮಗೆ ಗುರತಿಲ್ಲ ಸು.
ರೆಡಿ ಆಗಿ ಬರೋಕೆ ರೆಡಿಯಾ?